ಹುಷಾರೇ ಜಿಗಿಪಾ.
ನೋಡ್ರಿ ಹಂಗ ಒಂದ್ಸರಿ. ಇವ್ರಿಬ್ರೆಲ್ಲ ಹಂಗ ಮಾಡ್ಕೊಂತಾರ.
ಮಾಡ್ತಾರ ಇವ ಯೂಟ್ಯೂಬ್.
ಅವಂದು ತಿಂಡಿ.
ಅಲ್ಲ, ನಾನು ನೋಡಿಲ್ಲ ನೀ.
ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ನಾವು ಇವತ್ತು ಈ ತಾರ್ ರಾಕ್ಸ್ ತೊಗೊಂಡ ಮಲ್ನಾಡು ದೇವ್ರ ಪ್ರಸಿದ್ಧವಾದಂಥ ಸುಗಂಧೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೊಂಟಿದೆವು. ನಮ್ಮ ಕಡೆ ಒಟ್ಟು ಮಳೆ ಬಿದ್ದೈತಿ ನೋಡ್ರಿ, ಟೈರ್ಗೆಲ್ಲ ರಾಡಿ ಹೆಂಗೆ ಹತ್ತೈತಿ. ಅದ್ರಾಗೂ ಶಿವರಾಜನ ಮಗ ನಾನು ಬರ್ತೇನೆ ಅಂತ ಗಾಡ್ಯಾಗ ಹತ್ತಾಕ ಅವ್ರ ಅಜ್ಜನ ಕೊಟ್ಟು ಹಠ ಮಾಡಿ ಗಾಡಿ ಒಳಗೆ ಹತ್ಯಾನು. ತಾರ ತೊಗೊಂಡ ನಾವಿವತ್ತು ಸುಗಂಧೂರು ಚೌಡೇಶ್ವರಿಗೆ ಹೊಂಟೀವಿ. ಶಿವರಾಜನ, ನಾನು ಮತ್ತು ಬಾಳು ಬೆಳಗುಂದಿ ಅಣ್ಣ, ಇಡೀ ಅವ್ರ ಫ್ಯಾಮ್ಲಿ ಕೂಡ ಬಂದಿತ್ತು. ಅಲ್ಲಿ ಅಷ್ಟ್ರು ಕುಡ್ಕೊಂಡು ಹೊಂಟವಿ. ನೋಡಿ, ನಮ್ಮ ಅಣ್ಣ ಫುಲ್ ರೆಡಿಯಾಗಿ ತಾರ ಹೊಡ್ಯಾಕ ಏನು ಶಿಸ್ತು ಮಸ್ತಾಗಿ ಬರಾಕತ್ತಾನು. ಇದು ಎಲ್ಲ ಪಟ್ಟ ನಾವು ನೋಡ್ರಿ, video ಕೊನೆ ತನಕ ತೋರಿಸ್ತೀವಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ತಿಂಡಿ ಡ್ರೈವರ್ ನೀವು.
ಇವ್ ಹೌದ್ ನೋಡು.
ಅಲ್ಲ, ಹೆಂಗದ? ಎಲ್ಲಿ ಟೈಗರ್ಸದ ಹಂಗ?
ಲಾಸ್ಟಿಗೆ ಎಲ್ಲ ಕೂಡ ಹಿಂಗ.
ಇಟ್ಟೇನ್ ಜನ ಇಲ್ಲಿ ಎಲ್ಲ ಬಂದು ತಿರುಗಿದ್ರು.
ಅಂದ್ರೆ ನೋಡಕ.
ಇದು ಸೆಂಟರ್ ಪಾಯಿಂಟ್ ಅಮಲ್ ಇದ.
ಹಾಂ ಹಾಂ.
ಅಲ್ಲಿ ನೋಡಿ, ಮ್ಯಾಗ ಸಾರಂಗದೊಂದು ಲೋಗೋ ಐತಿ, ಹುಲಿದೊಂದು ಐತಿ, ಮ್ಯಾಗದು ಎಲ್ಲಿ ನೋಡಿ ಚಿತ್ರ.
ಮಸ್ತ್ ಆತ, ಇನ್ನು ಪೇಂಟ್ ಗಿಂಟ್ ಕೊಟ್ಟಿದ.
ಭಾರಿ ಮಾಡ್ಯಾರ.
ಇನ್ನೂ ಏನೋ ಕಟ್ಟಡ ಚಲೋ ಐತಿದ.
ಹಂಗೆ ಒಟ್ಟು.
ನೀರಾಗ ಕಟ್ಟಿದಾರ ಅಂದ್ರೆ.
ಹೌದು, ನೀರ
ಯಪ್ಪ, ಎಲ್ಲ ಅಯ್ಯೋ, ನೀರೆಲ್ಲ ಹಂಗ.
ಬ್ಯಾಸಿಗೆ ನೀರು ಹಂಗೆ ಇರ್ತೈತಿ.
ಇವೆಲ್ಲ ನೀರಾಗ ನಿಂತ ಕಾಲಮ್ಗಳು.
ಹಾ, ಇವೆಲ್ಲ ನೀರಾಗ ನಿಲ್ಸಿದಾರ ನೋಡು, ನೀರಿದ್ದಾಗ.
ಕಟ್ಟಿದ್ದಾರಪ್ಪ. ಅದು ದೊಡ್ಡ.
ಇವನ್ ಕುಣಸಾಕತ್ತಾರ ಪೈಪ.
ಹ್ಞೂ.
ಅವ್ರು ಇನ್ನೂ ಪೇಂಟ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು ಅವರು.
ಹಾ.
ರಾತ್ರಿ ಬಂದು ಭಾರಿ ಚಂದ ಕಾಣ್ಬೋದಾ ಇದು?
ಹ್ಞೂ.
ಲೈಟ್ ಗೀಟ್ ಎಲ್ಲ ಮಸ್ತ್. ಇನ್ನೂ ಲೈಟ್ ಆನ್ ಮಾಡಲ್ಲ ನೋಡು.
Hold me close till I get up. Time is barely on our side. I don't wanna waste what's left.
ಇಲ್ಲಿಗೆ ಬಂದು ಇಲ್ಲಿ ಇಲ್ಲಿ ನಿಲ್ಲವು ಇಲ್ಲಿ.
ಐತಲ್ಲ, ಇಲ್ಲಿ.
The storms we chase are leading us.
ಹಾ, ಅಲ್ಲಿ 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 ಐತಿ ನೋಡಿ, ಐತಿ ನೋಡಲ್ಲ ಅದ.
ನೀರು ಒತ್ತು ಜಾಸ್ತಿ ಇದ್ದಂಗೆ.
ಹಾ, ಅದಾವ ನೋಡವು.
ಅವನು ಎಲ್ಲ ಬಿಟ್ಟು ಬಿಟ್ಟು ಹೇಳ್ತಾರ ನೋಡಿ.
ಅದ ಮುಗ್ದೈತಿ ಅವ್ರದ್ದು.
ಏನಾದ್ರೂ ಆಡ ಬಂದೈತೆ ಅದ್ರಾಗ ಈಗ ಮುಗಿಸ್ಕೊಂಡೇನ.
ಅದ ಮತ್ತಿನ್ನ ಸಾಮಾನುಗಳ ಐಟಮ್ಸ್.
ಹಾಂ, ಕೆಲಸ ಇಲ್ಲ, ಏನು ಕೆಲಸ ಇರ್ತೈತಲ್ಲ.
ನೋಡತ್ ನೋಡೋದು.
ಹಡಗ.
ಕಾಣಲ್ಲ ಅದ್ರಾಗ.
ರೋಡ್ ಆಗಾಕತ್ತಿತ್ತು ನಾವು ಬಂದಾಗ ಅದನ್ನ. ಗಾಡಿ ಪಾರ್ಕಿಂಗ್ ಬರೋಬ್ಬರಿ ಗಾಡಿಗಳು ಅದಾವು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go.